ತುಚ್ಛವಾಗಿ ನಿಂದಿಸಿರುವುದನ್ನು shivamogga ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಖಂಡಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಸಿ ಟಿ ರವಿಯವರನ್ನು ಕೂಡಲೇ ಬಂಧಿಸಿ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಈ ಮೂಲಕ ಒತ್ತಾಯಿಸುತ್ತೇವೆ.
ಗಳನ್ನ ನಿಂದನೆ ಮಾಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಇವತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಪದವನ್ನ ಏನು ಪದ ಇದೆ ಇವತ್ತು ನಾವು ಅದನ್ನ ಬಳಸೋದ್ ಬೇಡ. ಯಾಕೆಂದ್ರೆ ಆ ಪದ ನಿಷೇಧಿತವಾಗಿರ್ತಕ್ಕಂಥ ಪದ. ಈ ನಮ್ಮ ಕರ್ನಾಟಕದಲ್ಲಿ ಆ ಪದಕ್ಕೆ ನಿಷೇಧಿತ ಪದ ಅಂತ ಹೇಳಿ ಇವತ್ತು ಆ ಪದವನ್ನ ಬಳಸ್ತಿಲ್ಲ, ಬಳಸೋಂಗಿಲ್ಲ ಅಂತ ಆದೇಶವನ್ನ ಮಾಡಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಆದೇಶ ವಿಧಾನಸಭೆ ಹೊರಡಿಸಿದೆ. ಆ ಆದೇಶ ಕೂಡ ಇದ್ರೂ ಕೂಡ ಸಿ ಟಿ ರವಿ ತನ್ನ ಉದ್ದಟತನವನ್ನ ಮೀರ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸಬಹುದು. ಇವತ್ತು ಅಂತ ಪದಗಳನ್ನ ಅಸಂವಿಧಾನಿಕ ಪದಗಳನ್ನ ಬಳಸುವ ಮುಖಾಂತರವಾಗಿ ಪ್ರಚಾರವನ್ನ ಗಿಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇವತ್ತು ಸವಿತಾ ಸಮಾಜ ನಾವೆಲ್ಲರೂ ಕೂಡ ಇವತ್ತೇನಾದ್ರು ಸುಂದರವಾಗಿ ಕಾಣ್ತಾ ಇದೀವಿ ಅಂದ್ರೆ ಅದಕ್ಕೆ ಸವಿತಾ ಸಮಾಜ ಕಾರಣ. ನಾವೆಲ್ಲರೂ ಕೂಡ ಒಂದು ಕಾಡು ಪಕ್ಷಿಗಳಂತೆ, ಕಾಡು ಪ್ರಾಣಿಗಳಂತೆ ಬದುಕಬೇಕಾಗಿತ್ತು. ಇವತ್ತು ಅಂತ ನಮ್ಮನ್ನ ಇಷ್ಟೊಂದು ಸುಂದರವಾಗಿ ಕಾಣುವ ಕಾರಣರಾಗಿರ್ತಕ್ಕಂಥವ್ರು ಇವತ್ತು ಸವಿತಾ ಸಮಾಜದವರು. ಇವತ್ತು ಪ್ರಧಾನಮಂತ್ರಿ ಆಗಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಯಾರ ಮುಂದೆ ತಲೆ ತಗ್ಸೋದಿಲ್ಲ. ಆದ್ರೆ ಇವತ್ತು ಸವಿತಾ ಸಮಾಜ ಅಂದಾಗ ನಾವೆಲ್ಲರೂ ತಲೆ ಬಾಗಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಹಾಗಾಗಿ ಈ ಸಮಾಜಕ್ಕೆ ಏನಾಗಿದೆ ಇಂಥ ಅನ್ಯಾಯವನ್ನ ನಾವೆಲ್ಲರೂ ಕೂಡ ಖಂಡಿಸ್ತಕ್ಕಂಥದ್ದು. ಈ ಕೂಡಲೇ ಏನು ಆ, ಸರ್ಕಾರ ಏನು ಇವತ್ತು ಈ ಪದವನ್ನ ನಿಷೇಧ ಮಾಡಿದೆ, ಈ ಅಟ್ರಾಸಿಟಿ ಏನು ಅಟ್ರಾಸಿಟಿ ಒಂದು ಎಸ್ ಸಿ ಎಸ್ ಟಿ ಅಲ್ಲಿ ಕಾಯ್ದೆ ಅಡಿಯಲ್ಲಿ ನಾವು ಹೇಗೆ ಬಂಧಿಸ್ತೀವೋ ಇಂಥ ಪದವನ್ನ ಬಳಸಿದಾಗ ಆ ಅಟ್ರಾಸಿಟಿ ಅಡಿಯಲ್ಲೇ ಇದನ್ನು ಈ ಪದವನ್ನ ತಂದು ಯಾರು ಈ ಪದಗಳನ್ನ ಬಳಸ್ತಾರೆ ಅವರಿಗೆ ಅಟ್ರಾಸಿಟಿ ಕೇಸನ್ನ ಹಾಕ್ತಕ್ಕಂಥ ವ್ಯವಸ್ಥೆ ಈ ರಾಜ್ಯದಲ್ಲಿ ಆಗ್ಬೇಕು ಅಂತ ನಾವು ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಜೊತೆಗೆ ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ ಕೂಡ ಸುಪ್ರ ಹೈಕೋರ್ಟ್ ಆದೇಶವನ್ನ ಮಾಡಿದೆ, ಈ ಪದ ಬಳಕೆಯನ್ನ ಯಾರು ಮಾಡ್ತಾರೋ ಈ ಕೂಡಲೇ ತಕ್ಷಣ ಅವ್ರನ್ನ ಬಂಧಿಸಬೇಕು ಅಂತ ಕೂಡ ಆದೇಶಗಳನ್ನು ಕೂಡ ನಾವು ಆಂಧ್ರ ಪ್ರದೇಶದಲ್ಲಿ ಕಾಣ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ರಾಜ್ಯದಲ್ಲಿ ಆ ರೀತಿಯ ಕಾನೂನುಗಳು ಬರುವುದರ ಮುಖಾಂತರವಾಗಿ ಇಂಥ ಅರೆ ಬರೆ ಮಾತಾಡ್ತಕ್ಕಂಥ ಇಂಥ ಸಿ ಟಿ ರವಿಗಳನ್ನೆಲ್ಲ ಕೂಡ ಬಂಧಿಸ್ತಕ್ಕಂಥ ಕೆಲಸವನ್ನ ಆಗ್ತದೆ. ಇಂಥ ಪದ ಬಳಕೆಗಳನ್ನ ಮುಂದಿನ ದಿನಗಳಲ್ಲಿ ಯಾರು ಕೂಡ ಮಾತಾಡಬಾರ್ದು. ಅಂತ ರೀತಿಯ ಕಟ್ಟುನಿಟ್ಟಿನ ಕಾನೂನನ್ನ ಜಾರಿ ಮಾಡ್ಲಿ ಅಂತ ನಾವೀಗ ಸರ್ಕಾರಕ್ಕೆ ಮನವಿಯನ್ನು ಮಾಡುವ ಮುಖಾಂತರವಾಗಿ ಏನ್ ಇವತ್ತು ಸಿ ಟಿ ರವಿ ಅವರು ಇಂಥ ಪದವನ್ನ ಬಳಸಿದ್ದಾರೆ, ನಾವು ಅವ್ರಿಗೆ ಈ ಕೂಡಲೇ ತಕ್ಷಣ ಅವನ್ನ ಬಂಧಿಸಬೇಕು, ಅವರ ಕಾನೂನು ರೀತಿ ಕ್ರಮವನ್ನ ಜರುಗಿಸಬೇಕು ಅಂತ ಹೇಳಿ ನಾವು ಹಿಂದುಳಿದ ವರ್ಗದ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಮಾಡುವುದರ ಮುಖಾಂತರವಾಗಿ ಎಸ್ ಪಿ ಅವರಿಗೆ ಮನವಿಯನ್ನ ಮಾಡ್ತಾ ಇದ್ದೀವಿ. ತಾವ್ಯಾರು ಕೂಡ ಸವಿತಾ ಸಮಾಜದವ್ರು ಹೆದರಬೇಕಾಗಿಲ್ಲ. ಇವತ್ತು ನಿಮಗೆ ಇವತ್ತೊಂದು ದೊಡ್ಡ ಹಿಂದುಳಿದ ವರ್ಗ ನಿಮ್ ಜೊತೆಗಿದೆ ಅಂತ ಹೇಳಿ ನಮ್ಮ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇಂದ ಈಗಾಗಲೇ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ತಮ್ಮೆಲ್ಲರಿಗೂ ಕೂಡ ಈಗಾಗಲೇ ಅಧ್ಯಕ್ಷರು ಹಾಗೂ ನಮ್ಮ ರಮೇಶ್ ಅವರು ಹಾಗೂ ಬಾಲಾಕ್ಷಿ ಅವರು ಹೇಳಿದ ಹಾಗೆ ಸಿ ಟಿ ರವಿಯವರ ಏನು ಅನಾಗರಿಕ ವರ್ತನೆ ಮತ್ತು ಹಿಂದುಳಿದ ವರ್ಗದಿಂದ ಆ ಹೋರಾಟವನ್ನು ಮಾಡಬೇಕು ಮತ್ತು ಆ ವರ್ಗಕ್ಕೆ ಏನು ಸವಿತಾ ಸಮಾಜ ಈ ರಾಜ್ಯದಲ್ಲಿ ಅತ್ಯಂತ ಚಿಕ್ಕವಾಗಿರ್ತಕ್ಕಂಥ ಸಮಾಜ, ಅತ್ಯಂತ ಸ್ವಚ್ಛವಾಗಿರ್ತಕ್ಕಂಥ ಸಮಾಜ. ಆ ಸಮಾಜದ ಅಸ್ಮಿತೆಯನ್ನ, ಆ ಸಮಾಜದ ಸ್ವಾಭಿಮಾನವನ್ನ ಕೆಣಕಿರ್ತಕ್ಕಂತಹ ಬಿಜೆಪಿಯ ಏನು ಈ ಸಿ ಟಿ ರವಿ ಮತ್ತು ಇನ್ನಿತರೆಲ್ಲರೂ ಕೂಡ ಎಲ್ಲರೂ ಕೂಡ ಎಲ್ಲಾ ಸಂದರ್ಭಗಳು ಕೂಡ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಮತ್ತು ದಲಿತರನ್ನ ಆ ಅವರ ಪ್ರಾಬಲ್ಯವನ್ನ ತುಳಿತಕ್ಕಂಥದ್ದು ಮತ್ತು ಈ ದೇಶದಲ್ಲಿ ಏನು ಆ ಇದನ್ನ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಏನು ಬಿಜೆಪಿ ಹಂತ ಹಂತವಾಗಿ ಮಾಡ್ತಾ ಇದೆ. ಇಂತಹ ದಬ್ಬಾಳಿಕೆಯನ್ನ ಆ ಹೋರಾಟದ ಮುಖಾಂತರ ಹತ್ತಿಕ್ಬೇಕಂತ ಹೇಳಿ ಕೆಪಿಸಿಸಿ ಅಧ್ಯಕ್ಷರ ಸೂಚನೆ ಹಾಗೂ ಮಾನ್ಯ ಹಿಂದುಳಿದ ವರ್ಗದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರ ಇವರದ ಆದೇಶದ ಮೇರೆಗೆ ಈ ಒಂದು ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕೂಡ shivamogga ನಗರದಲ್ಲಿ ಎಲ್ಲ ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು ತಾವೆಲ್ಲರೂ ಕೂಡ ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಹಿಂದೆ ತಮ್ಮೆಲ್ಲರ ಬೆಂಬಲವನ್ನ ಸ್ಮರಿಸ್ತಾ ಈ ಹೋರಾಟಕ್ಕೆ ಕೈ ಜೋಡಿಸಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಜಿಲ್ಲಾ ಹಿಂದುಳಿದ ವರ್ಗಗಳ ವಿಭಾಗದ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು ತಿಳಿಸ್ತಾ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯ ಇಂತಹ ಅಹಿತಕರ ಘಟನೆಗಳು, ಅಸಂವಿಧಾನಿಕ ಪದಗಳು ಅಥವಾ ಆ ಹಿಂದುಳಿದ ವರ್ಗದ ಸ್ವಾಭಿಮಾನಕ್ಕೆ ಧಕ್ಕೆ ಆದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇನ್ನು ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನ, ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಂಡು ತಮ್ಗೆ ವಂದಿಸ್ತಾ, ಹಾಗೇನೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಧ್ಯಮ ಸ್ನೇಹಿತರು ಬಂದಿದ್ರೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ಈಗ ಸನ್ಮಾನ್ಯ ರಮೇಶ್ ಅವರು ಮಾಧ್ಯಮ ಹೇಳಿಕೆಯನ್ನು ನೀಡಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಇದ ಇತ್ತೀಚೆಗೆ ಮಾಜಿ ಸಚಿವರಾದಂಥ ಸಿ ಟಿ ರವಿಯವರು ನಮ್ಮ ಹಿಂದುಳಿದ ವರ್ಗದ ಸಮುದಾಯಕ್ಕೆ ಸೇರಿದಂಥ ಸವಿತಾ ಸಮಾಜವನ್ನು ಅವ್ಯಾಚ ಶಬ್ದಗಳಿಂದ ನಿಂದಿಸಿರುವುದು ನಿಂದಿಸಿರುವುದನ್ನು ಇಡೀ ಕರ್ನಾಟಕದ ಜನತೆ ಮಾಧ್ಯಮಗಳಲ್ಲಿ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಈ ಸಿ ಟಿ ರವಿ ಅಂತಕ್ಕಂಥ ಒಬ್ಬ ಮನುಷ್ಯ ಈ ರಾಜ್ಯದ ಒಂದು ಶಿಕ್ಷಣ ಮಂತ್ರಿ ಆದಂಥವರು ಮತ್ತು ಶಾಸಕರಾಗಿದ್ದಂಥವರು, ಅವರ ಸೋಲಿಸಿ ಮನೆಗೆ ಕಳಿಸಿರ್ತಕ್ಕಂಥನ್ನ ಮತ್ತು ಅವರಿಗೆ ಏನು ಅಧಿಕಾರದ ಒಂದು ಅಮಲು ಏರಿತ್ತು ಅಥವಾ ಅವರಿಗೆ ಒಂದು ಪಿತ್ತ ನೆತ್ತಿಗೇರಿತ್ತು ಅಂತ ಆ ರೀತಿ ಆ ಪಿತ್ತವನ್ನು ಕೆಳಗಿಳಿಸ್ತಕ್ಕಂಥ ಕೆಲಸವನ್ನು ಆ ಕ್ಷೇತ್ರದ ಜನರು ಮಾಡಿದ್ರು. ಆದರೂ ಕೂಡ ಅವರ ಚಾಳಿಯನ್ನು ಅವರು ಇನ್ನೂ ಕೈ ಬಿಟ್ಟಿಲ್ಲ. ಮತ್ತೆ ಅದೇ ರೀತಿಯ ಗೊಂದಲಕಾರಿ ಹೇಳಿಕೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಹಿಂಬ ಹಿಂಬಾಗಿಲಿನಿಂದ ಮತ್ತೆ ಅಧಿಕಾರವನ್ನು ಗಳಿಸಿಕೊಂಡು ಅದೇ ಚಾಳಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದುಳಿದ ವರ್ಗಗಳ ಪ್ರಬಲ ಸಮುದಾಯದಲ್ಲಿ ಸವಿತಾ ಸಮಾಜವು ಕೂಡ ಬಂದು ಈ ದೇಶ ಆಗಿರ್ಬೋದು, ಈ ರಾಜ್ಯ, ಈ ದೇಶದಲ್ಲಿ ಏನು ಆಡಳಿತ ನಡೆಸತಕ್ಕಂಥ ಬಿಜೆಪಿ ಏನಿದೆ ಒಂದು ಮೇಲ್ವರ್ಗದ ಕಪಿಮುಷ್ಟಿಯಲ್ಲಿ ಅಧಿಕಾರವನ್ನ ನಡೆಸ್ತಿರ್ತಕ್ಕಂಥದ್ದನ್ನು ತಾವೆಲ್ಲರೂ ನೋಡಿದ್ದೀರಿ. ಹಾಗಾಗಿ ಅವರು ಯಾವಾಗಲೂ ಕೂಡ ಈ ದೇಶದ, ಈ ರಾಜ್ಯದ ಹಿಂದುಳಿದವರನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ ನಿಂದಿಸ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ನಡೆಸ್ಕೊಂಡು ಬರ್ತಿದ್ದಾರೆ. ಅದರ ಮೂಲಕ ಈ ಸಮಾಜದ ಸಾಮರಸ್ಯವನ್ನು ಕೆದರ್ ಕೆದರ್ತಕ್ಕಂಥದ್ದು, ಸಮಾಜದಲ್ಲಿ ಅಶಾಂತಿಯನ್ನ ಮೂಡ್ತಕ್ಕಂಥ ನಿಟ್ಟಿನಲ್ಲಿ ಆ ಬಿ ಜೆ ಪಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅದರ ಒಂದು ಮುಂದುವರಿಕೆಯ ಭಾಗವಾಗಿಯೇ ಇವತ್ತು ಸಿ ಟಿ ರವಿ ಅವರು ಇಂಥ ಮಾತುಗಳನ್ನು ಆಡಿದ್ದಾರೆ. ಏನು ನಮ್ಮ ಸವಿತಾ ಸಮಾಜದ ಸಮಾಜವನ್ನು ನಿಂದಿಸಿ ಮಾತನಾಡಿರ್ತಕ್ಕಂಥ ಅತ್ಯಂತ ಖಂಡನೀಯ. ಅದು ಇವತ್ತು ಏನು ಸಂವಿಧಾನದ ಸಂವಿಧಾನದ ಮತ್ತೆ ಈಗ ನಮ್ಮ ದೇಶದ ಕಾನೂನಿಗ ಆ ಮೂಲಭೂತ ಆಶೋತ್ತರಕ್ಕೆ ಆಶಯಕ್ಕೆ ವಿರುದ್ಧವಾಗಿ ಅವರು ಮಾತನಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ರಾಜ್ಯಾದ್ಯಂತ ಈ ಪ್ರತಿಭಟನೆ ನಡೀತಾ ಇದೆ. ನಮ್ಮ ರಾಜ್ಯದ ಒ ಬಿ ಸಿ ಅಧ್ಯಕ್ಷರು ಮತ್ತು ಶಿಕ್ಷಣ ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ಈ ಒಂದು ಆದೇಶವನ್ನು ನೀಡಿ ಇಡೀ ರಾಜ್ಯಾದ್ಯಂತ ಇವತ್ತು ಸಿ ಟಿ ರವಿ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು, ಅವರು ಮುನ್ನ ಅವರ ವಿರುದ್ಧ ದೂರನ್ನು ದಾಖಲಿಸಬೇಕು ಅಂತ ಒಂದು ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ನಡೀತಿದೆ. ಆ ಒಂದು ಅಂಗವಾಗಿಯೇ ನಾವು ಇವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಪೊಲೀಸ್ ವರಿಷ್ಠರಿಗೆ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತೆ ನಮ್ಮ ಘನತಾವೆತ್ತ ರಾಜ್ಯಪಾಲರು ಏನಿದ್ದಾರೆ ಇಲ್ಲಿ ಮಧ್ಯಪ್ರವೇಶ ಮಾಡಿ ತಕ್ಷಣ ಅವರು ವಿಧಾನ ಪರಿಷತ್ ಸದಸ್ಯತ್ವವನ್ನು ಅಮಾನತುಗೊಳಿಸಬೇಕು, ಪೊಲೀಸ್ ಇಲಾಖೆಯವರನ್ನ ಬಂಧಿಸೋದ್ರ ಮೂಲಕ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು shivamogga ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಮಾಧ್ಯಮ ಲೋಕದಲ್ಲಿ ಯಾವುದೇ ವಿಚಾರಗಳಾದರೂ ಕಟ್ಟ ಕಡೆಯ ಸಮಾಜದ ಒಬ್ಬ ಸದಸ್ಯನಿಗೆ ಹೋಗಿ ಮುಟ್ಟುತ್ತೆ. ಈ ವಿಚಾರದಲ್ಲಿ ನಮ್ಮ ರಾಜಕಾರಣಿಗಳು ಸವಿತಾ ಸಮಾಜದ ನಿಷೇಧಿತ ಬಳಕೆ ಏನಿದೆ ಅದನ್ನು ಬಳಸೋದ್ರಿಂದ ನಮ್ಮ ಸಮಾಜಕ್ಕೆ ಅವಹೇಳನಕಾರಿಯಾದಂಥ ವಿಷಯಗಳನ್ನ ಅಲ್ಲಲ್ಲಿ ಹರಿಬಿಡ್ತಿದ್ದಾರೆ. ಈ ವಿಚಾರವಾಗಿ ನಾವು ಹಲವು ಬಾರಿ ನಮ್ಮ ಸರ್ಕಾರಗಳಿಗೆ, ಹಲವು ಸರ್ಕಾರಗಳಿಗೆ ಹಲವಾರು ಬಾರಿ ಮೆಮೊರಂಡಮ್ಗಳನ್ನು ಕೊಟ್ಟಿರ್ತೀವಿ. ಏನಂದರೆ ಈ ನಿಷೇಧಿತ ಬಳಕೆಯನ್ನು ಯಾರು ಬಳಸ್ತಾರೋ ಅವರಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳಿ, ಅದಕ್ಕೊಂದು ಕಾನೂನು ರೂಪಿಸಿ ಅಂತ. ಆದರೆ ಇಲ್ಲಿವರೆಗೂ ಯಾವುದೇ ಸರ್ಕಾರನೂ ಅದನ್ನು ಮಾಡುವಂಥ ಚೈತನ್ಯ ಮಾಡಲಿಲ್ಲ. ದಯವಿಟ್ಟು ಈ ಸರ್ಕಾರದಲ್ಲ ಈ ಸರ್ಕಾರದಲ್ಲಾದರೂ ಈ ನಿಷೇಧಿತ ಬಳಕೆನ ಪದಾನ ಬಳಕೆನ ಯಾರು ಬಳಸ್ತಾರೋ ಅವರಿಗೆ ಕಾನೂನು ಕ್ರಮ ಆಗಿ ಕ್ರಮ ಕೈಗೊಳ್ಳುವಂಥ ಶಿಕ್ಷಣ ನೀವು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ shivamogga ಜಿಲ್ಲಾ ಸವಿತಾ ಸಮಾಜ ಪರವಾಗಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತಿದ್ದೇನೆ. ಆದರೂ ಸಿ ಟಿ ರವಿಯವರು, ಮುತ್ಸದಿಯವರು ಮತ್ತು ಈ ಈ ಈ ಸಾರ್ವಜನಿಕ ಜೀವನದಲ್ಲಿ ಇರುವಂಥವ್ರು, ಅವರು ಇಂಥ ಪದಗಳನ್ನು ಬ ಬಳಸೋದು ಅವರಿಗೆ ಶೋಭೆ ತರುವಂಥ ರೀತಿಯಲ್ಲ. ದಯವಿಟ್ಟು ಅಂಥವ್ರನ್ನ ನೀವು ಬಿಟ್ಟರೆ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ರಾಜಕಾರಣಿಗೆ ಇದನ್ನು ಬಳಸುವಂಥ ವ್ಯವಸ್ಥೆ ಆಗ್ತದೆ. ದಯವಿಟ್ಟು ಇದಕ್ಕೆ ಕಡಿವಾಣ ಹಾಕಬೇಕು ಅಂತಂದರೆ ದೊಡ್ಡವರು ಚಿಕ್ಕವರು ಯಾರೂ ಅಲ್ಲದೆ ಎಲ್ಲರಿಗೂ ಈ ಕಾನೂನು ಕ್ರಮ ಕೈಗೊಳ್ಳುವಂಥ ಭಾಳ ಅವಶ್ಯಕತೆ ಇದೆ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊಳ್ತಿದ್ದೇನೆ.
ಮತ್ತೆ.